ಶರೀರನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕಂದ್ರೆ ಆಸನ ಒಂದ್ರ ಮೇಲೆ ಒಂದು ಎಷ್ಟು ಚೆನ್ನಾಗಿ ಕೂತ್ಕೊಂಡಿರುತ್ತೆ ಆ ಲೇಯರ್ಸ್ ಎಲ್ಲ ಅಲ್ವಾ?
ಹೌದು ಸರ್.
ಆ ಲೇಯರ್ಸ್ ಅಷ್ಟು ಚೆನ್ನಾಗಿ ಕೂತ್ಕೊಂಡು ಒಂದು ಆನಿಯನ್ ಒಳಗಡೆ ಅಷ್ಟು.
ನಮಸ್ತೆ ವೀಕ್ಷಕರೇ, ಇಲ್ಲಿ ತನಕ ತಾವು ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ ಅವರಿಂದ ಹಲವಾರು ವಿಷಯಗಳನ್ನು, ಯೋಗದ ವಿಷಯಗಳನ್ನು ನೀವು ಹಲವಾರು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ. ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ಅವರು ಸಮಶೀತೋಷ್ಣ ಸ್ಥಿತಿ ಪ್ರಾಣಾಯಾಮನ ನಮಗೆ ತೋರಿಸ್ಕೊಟ್ರು. ನಾಲಿಗೆಯ ಮೂಲಕ ಮಾಡುವಂಥ ರೇಚಕ ಕ್ರಿಯೆಗಳು ಅಂತ ಹೇಳ್ತಾರೆ. ಇದ್ರ ಮೂಲಕ ಮಾಡುವಂಥ ಸಮಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ, ಅದರಲ್ಲಿ ಬರ್ತಕ್ಕಂಥ ಶೀತಲಿ ಶೀತಕಾಲಿ ಪ್ರಾಣಾಯಾಮನ ನಮಗೆ ಭಾಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಬಂಧಗಳು, ಅದರ ನಂತರ ಬಂಧಗಳು ಕೂಡ ಅವರು ತೋರಿಸ್ಕೊಟ್ಟಿದ್ದಾರೆ. ಅಂದರೆ ಮೂಲಾಧಾರ ಬಂಧ, ಜಲಂಧರ ಬಂಧ ಮತ್ತು ಉಡ್ಯಾನ ಬಂಧ, ಈ ಮೂರು ಸೇರಿ ಮಹಾಬಂಧ ಅಂತ ಹೇಳ್ತಾರೆ.
ಉಡ್ಯಾನ.
ಇದನ್ನು ಕೂಡ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇದರಿಂದ ಬಹಳ ನಮ್ಮ ವೀಕ್ಷಕರಿಗೆ, ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ಬಹಳ ಉಪಯೋಗ ಆಗಿದೆ, ಆಗ್ತಾ ಇದೆ, ಮುಂದೆ ಕೂಡ ಆಗುತ್ತೆ. ಇನ್ನೂ ಹಲವಾರು ಈ ಯೋಗದ ಒಂದು ಈ ಕಾರ್ಯಕ್ರಮ ಹೀಗೆ ಮುಂದುವರಿಯುತ್ತೆ. ನಿಮ್ಮ ಒಂದು ಸಹಕಾರದಿಂದ ಹೀಗೆ ಇದನ್ನ ಮುಂದುವರಿಸಬೇಕು ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಸಾಕಷ್ಟು ಒಂದು ಕರೆಗಳು ಸಹ ಗುರುಗಳಿಗೆ ಮಾಡ್ತಾ ಇದ್ದೀರಾ ನೀವು. ಅದರ ಮೂಲಕ ನಿಮಗೆ ಇರ್ತಕ್ಕಂಥ ಒಂದು ಯೋಗ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರು ಕೆಲವೊಂದು ಡೌಟ್ಸ್ ಇದ್ದೇ ಇರುತ್ತೆ. ಅದನ್ನು ನೀವು ಗುರುಗಳ ಮೂಲಕ ಕರೆ ಮಾಡಿ ಅದನ್ನು ತಿಳ್ಕೊತಾ ಇದ್ದೀರಾ. ಇದು ನಮಗೆ ಬಹಳ ಖುಷಿ ಕೊಟ್ಟಿದೆ ವೀಕ್ಷಕರೇ. ಈ ಗುರುಗಳೇ ನಮಸ್ತೆ.
ನಮಸ್ತೆ ಸರ್.
ಇನ್ನು ಇದರ ನಂತರ ಯಾವ ಒಂದು ವಿಷಯದ ಬಗ್ಗೆ ನೀವು ತಿಳಿಸ್ಕೊಡ್ತಾ ಇದ್ದೀರಾ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರುಗಳೇ?
ಇದ ನಂತರ ಸರ್, ಇದು ಯಾಕಂದರೆ ಯಾವಾಗನ ನೀವು ಯೋಗ ಮಾಡಬೇಕಂದ್ರೆ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಈ ಅನ್ನಮಯ ಕೋಶ ಅಂತ ಶರೀರ ಅಲ್ವಾ ಸರ್?
ಹೌದು.
ಈ ಅನ್ನಮಯ ಕೋಶ ಸ್ಟ್ರಾಂಗ್ ಆಗಿರಬೇಕು ಬೇಸಿಕ್ಕಾಗಿ. ಈ ಅನ್ನಮಯ ಕೋಶನೇ ಆಧಾರವಾಗಿಟ್ಕೊಂಡು ಅದ್ರ ಮೇಲೆ ಪ್ರಾಣಮಯ ಕೋಶ ಅಂತ ಒಂದಿದೆ ಕೋಶಗಳಲ್ಲಿ, ಅದರ ಮೇಲೆ ಮನೋನ್ಮಯ ಕೋಶ ಅಂತ ಇದೆ, ಆಮೇಲೆ ಜ್ಞಾನ ವಿಜ್ಞಾನಮಯ ಕೋಶನೂ ಇದೆ, ಆಮೇಲೆ ಆನಂದಮಯ ಕೋಶ. 5 ಕೋಶಗಳು ನಮ್ಮ ಶರೀರದಲ್ಲಿ ಇದೆ. ಇವಾಗ ಸರ್, ಯಾಕಂದರೆ ಈ ಅನ್ನಮಯ ಕೋಶ ಸ್ಟ್ರಾಂಗ್ ಆಗಿಲ್ಲ ಆದರೆ ಪ್ರಾಣಾಯಾಮಗಳು ಮಾಡೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಈ ಶರೀರ ದೃಢವಾಗೋದಕ್ಕೆ ಈ ಶರೀರದಿಂದ ಈ ಕೋಶಗಳು ಸ್ವಲ್ಪ ಅರ್ಥ ಮಾಡ್ಕೊ. ಏನು ಈ ಕೋಶಗಳು? ಜಸ್ಟ್ ಲೈಕ್ ಆನಿಯನ್ ಇರುತ್ತಲ್ಲ ಸರ್, ಆನಿಯನ್ ನೋಡಿದ್ದೀರಾ? ಆನಿಯನ್ಸ್ನಲ್ಲಿ ಒಳಗಡೆ ಲೇಯರ್ಸ್ ಇರುತ್ತೆ, ಒಂದ್ರ ಮೇಲೆ ಒಂದು. ಎಷ್ಟು ಚೆನ್ನಾಗಿ ಕೂತ್ಕೊಂಡಿರುತ್ತೆ ಆ ಲೇಯರ್ಸ್ ಎಲ್ಲ ಅಲ್ವಾ?
ಹೌದು ಸರ್.
ಆ ಲೇಯರ್ಸ್ ಅಷ್ಟು ಚೆನ್ನಾಗಿ ಕೂತ್ಕೊಂಡು ಒಂದು ಆನಿಯನ್ ಒಳಗಡೆ ಅಷ್ಟೊಂದು ಒಂದಾಗಣ ಅಂದರೆ ಒಂದು ಬ್ಯಾಲೆನ್ಸಿಂಗ್ ಬಂದಿದೆ ಅಲ್ಲಿ. ಅದೇ ಥರ ನಮ್ಮ ಶರೀರ ಯಾಸ್ ಆಧಾರವಾಗಿ ತಗೊಂಡು ನಮ್ಮ ಅನ್ನ ಇದು ಇಲ್ಲಾದರೆ ಏನೂ ಇಲ್ಲ. ಈ ಅನ್ನಮಯ ಕೋಶನೇ ಬೇಸಿಕ್, ಇದರ ಮೇಲೇನೆ ಮಿಕ್ಕಿತ್ತು 4 ಕೋಶಗಳು. ಇದು ಚೆನ್ನಾಗಿಲ್ಲ ಅಂದರೆ ಆ 4 ಕೋಶಗಳು ಚೆನ್ನಾಗಿರಲ್ಲ ಸರ್. ಅನ್ನಮಯ ಕೋಶ ಅಂದರೆ ಈ physical body should be very strong. ಇದರ ಮೇಲೇ ಮಿಕ್ಕಿದ್ದು ಕೋಶಗಳು. ಪ್ರಾಣಮಯ ಕೋಶ ಒಂದು, ಆಮೇಲೆ ಮನೋನ್ಮಯ ಕೋಶ ಒಂದು, ಆಮೇಲೆ ಜ್ಞಾನ ವಿಜ್ಞಾನಮಯ ಕೋಶ ಒಂದು, ಆನಂದಮಯ ಕೋಶ ಒಂದು. ಈ 5 ಕೋಶಗಳು ಜಸ್ಟ್ ಲೈಕ್ ಆನಿಯನ್ ಥರ, ಆನಿಯನ್ ಲೇಯರ್ಸ್ ಯಾವ ಥರ ಇರುತ್ತೋ ಬ್ಯಾಲೆನ್ಸ್ ಆಗಿ ಈ ಎಲ್ಲ ಕೋಶಗಳು ಬ್ಯಾಲೆನ್ಸ್ ಆಗಿರಬೇಕು. ಯಾವಾಗ ಬ್ಯಾಲೆನ್ಸ್ ಆಗಿರ್ತವೋ ಎಲ್ಲ 4, ಆವಾಗನೇ ಈ ಶರೀರ ದೃಢವಾಗುವುದು, ನಿಮಗೆ ಶಕ್ತಿ ಅನ್ನೋದು ಸಿಕ್ಕೋದು. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಇವಾಗ ಶರೀರನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು. ಶರೀರನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕಂದ್ರೆ ಆಸನಗಳು ಬೇಕೇ ಬೇಕು, ಆಸನಗಳು ಹಾಕ್ಲೇಬೇಕು. ಅದಕ್ಕೆ ನಾನೇನು ಹೇಳಬೇಕಾದಿದ್ದೇನೆಂದರೆ, ನಾಡಿ ಶುದ್ಧಿ ಮಾಡಿ ಫಸ್ಟು ಈ ಶರೀರನ ನಾಡಿ ಶುದ್ಧಿ ಅಂತ ಕ್ರಿಯೆ ಇದೆ, ಅಲ್ಲಿ ಆಸನಗಳು ಬರ್ತವೆ. ಅದು ಹೇಳ್ತೀನಿ, ಕೂತ್ಕೊಂಡು ಮಾಡೋದ್ರಲ್ಲಿ ಕೂತ್ಕೊಂಡೇ ನೀವು ಮಾಡ್ಕೋಬೋದು ನಾಡಿ ಶುದ್ಧಿ. ನಾಡಿ ಶುದ್ಧಿ ಮಾಡಿದ್ರೆ ಏನಾಗುತ್ತೆ? ಪ್ರಾಣ ಪ್ರಸಾರ ಜಾಸ್ತಿ ಆಗುತ್ತೆ, ಪ್ರಾಣ ಪ್ರವಾಹ ಜಾಸ್ತಿ ಆಗಿ ನಿಮ್ಮ ಶರೀರ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಪ್ರಾಣ ಪ್ರವಾಹ ಅಂದರೆ ಜಸ್ಟ್ ಲೈಕ್ ರಕ್ತ ಹೆಂಗೆ ಹೋಗುತ್ತೋ ನರಗಳಲ್ಲಿ, ಆವಾಗ ಶರೀರ ಚೆನ್ನಾಗಿರುತ್ತಾನೆ. ಅದೇ ಥರ ಸ್ವಲ್ಪ ಮೇಲಕ್ಕೆ ಹೋದರೆ ಪ್ರಾಣನೂ ಚೆನ್ನಾಗಿ ಆಗಬೇಕು. ಅದಕ್ಕೆ ನಾಡಿ ಶುದ್ಧಿ ಅಂತ ಬೇಕು. ನಾಡಿಗಳಲ್ಲೇ ಪ್ರಾಣ ಹೋಗುತ್ತೆ. ನಾಡಿ ಶುದ್ಧಿ ಅಂತ ಕೂತ್ಕೊಂಡು ಮಾಡೋದು ಹೇಳ್ತೇನೆ. ಇದರಾದ್ಮೇಲೆ ಆಸನಗಳಲ್ಲಿ ನೀವು ಬೆಸ್ಟ್ ಆಸನಗಳಲ್ಲಿ ಏನೇನೆಂದರೆ ಬೇಜಾನ್ ಆಸನಗಳಿದೆ, ಬಟ್ ಸೂರ್ಯ ನಮಸ್ಕಾರಗಳು ನಿಮಗೆ ಹೇಳ್ತೇನೆ. ಆಮೇಲೆ ಗುರು ನಮಸ್ಕಾರಗಳು ಅಂತಾನೂ ಇದೆ, ಅದನ್ನು ಹೇಳ್ತೇನೆ.
ಗುರು ನಮಸ್ಕಾರ ಅಂದ್ರೆ ಏನು ಗುರುಗಳೇ?
ಗುರು ನಮಸ್ಕಾರ ಅಂದರೆ just like guru is the main part ಯೋಗದಲ್ಲಿ. ಗುರು ಇಲ್ಲ ಅಂದರೆ ನಮಗೆ ವಿದ್ಯೆ ಇಲ್ಲ.
ಹೌದು.
ಅದಕ್ಕೆ ನಾವು ಪೂರ್ತಿ ನಮ್ಮ ಸನಾತನ ಧರ್ಮದಲ್ಲಿ ಗುರುಗೆ ಮೇಲೆ ಸ್ಥಾನ ಇಟ್ಟಿದ್ದಾರೆ. ಅದಕ್ಕೆ ಗುರು ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಗುರುವೇ ನಮಃ ಅಂತ ಹೇಳಿದಾರಲ್ವ. ಅಂದರೆ ಏನು? ಎಲ್ಲ ಗುರುಗಳೇ ಇವರೆಲ್ಲ. ಅವರಿಂದ ಅವರಿಗೆ ನಮಸ್ಕಾರಗಳು ಮಾಡಬೇಕು, ಸುಮ್ಮನೆ ಅಲ್ಲ, ಯೋಗ ನಮಸ್ಕಾರಗಳು ಮಾಡ್ಕೋಬೇಕು. ಆಮೇಲೆ ನಮಗೆ ಇವಾಗ ಶಕ್ತಿ ಕೊಡ್ತಾ ಇರೋದು ಸೂರ್ಯ. ಸೂರ್ಯ ನಮಸ್ಕಾರಗಳು ಮಾಡಬೇಕು. ಸೂರ್ಯ ನಮಸ್ಕಾರಗಳು ಚೆನ್ನಾಗಿ ಕಲ್ತ್ಕೊಂಡು ಮಾಡಿಕೊಂಡ್ರೆ ಈ ಶರೀರ ದೃಢವಾಗುತ್ತೆ ಅಂತ.
ಇಷ್ಟು ಮಾತ್ರ ಈ ಮಾಡ್ತೀನಿ, ಮುಂದೆ ಮುಂದೆ ತೋರಿಸ್ತೀನಿ ನಿಮಗೆ. ಏನೇ ಡೌಟ್ ಇದ್ದರೆ ಕೇಳಿ.
ಈ ಸೂರ್ಯ ನಮಸ್ಕಾರಗಳಿಂದ ಏನನ್ನು ಲಾಭಗಳು ಸಿಗುತ್ತೆ ನಮಗೆ ಗುರುಗಳೇ?
ಸೂರ್ಯ ನಮಸ್ಕಾರಗಳಂದರೆ ಸೂರ್ಯ ಅಂದರೆ ಪ್ರತ್ಯಕ್ಷ ದೇವತೆ. ನೀವು ನೋಡಿ, ಎವ್ರಿ ಮಾರ್ನಿಂಗ್ ಸೂರ್ಯ ಬರ್ತಾನಲ್ಲ ಸರ್, ಇಲ್ವಾ?
ಹೌದು, ನಮ್ಮ ಕಣ್ಣಿಗೆ ಕಾಣೋದು ಅವರೇ ಬೆಳಿಗ್ಗೆ.
ಅದಕ್ಕೆ ಆ ಸೂರ್ಯದಿಂದಾನೇ ನಮ್ಮ ಜೀವನ, ಈ ವಿಶ್ವ ನಮ್ಮ ಎಲ್ಲ ನಡೀತಾ ಇರೋದು ಸೂರ್ಯಯಿಂದಾನೇ. ನಾವು ಪ್ರಾಣ ಅಲ್ಲಿಂದ ಸೂರ್ಯ ಕಿರಣಗಳು ಇಲ್ಲಿ ಬರಬೇಕಂದ್ರೆ 8 ನಿಮಿಷ ತಗೊಳ್ಳುತ್ತೆ. ಆದ್ದರಿಂದ ಪ್ರಾಣ ಇರೋದು. ಸೂರ್ಯ ಇಲ್ಲಾಂದರೆ ಪ್ರಾಣ ಇಲ್ಲ, ನಮಗೇನು ಅನ್ನ ಇಲ್ಲ, ಏನೂ ಇಲ್ಲ, ಭೂಮಿನೇ ಇರಲ್ಲ ಸರ್. ಅಂದರೆ ಅರ್ಥ ಏನಂದರೆ ಸೂರ್ಯದಿಂದನೇ ಎಲ್ಲ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದೀನಿ. ಸಾಕ್ಷಾತ್ ಭಗವಂತ ಯಾರು ಅಂದರೆ ಸೂರ್ಯ, ಸೂರ್ಯನಾರಾಯಣ ಅಂತಾರೆ ಅಲ್ವಾ ಸರ್?
ಸೊ ಅವ್ರಿಗೆ ನಮಗೆ ನಾವು ನಮಸ್ಕಾರ ಹೇಳಲೇಬೇಕು.
ಅವ್ರಿಗೆ ಸೂರ್ಯ ಅಂದರೆ ಸೂರ್ಯ ನಮಸ್ಕಾರ ಪ್ರಿಯರು. ಅವ್ರಿಗೆ ನಮಸ್ಕಾರ ಹೊಡೆದ್ರೆ ಸಾಕು, ನಮಸ್ಕಾರ ಕರೆಕ್ಟಾಗಿ ಹಾಕಿದರೆ ಅವರು ಹ್ಯಾಪಿ ಸೂರ್ಯ ಅಲ್ವಾ?
ಸೊ ನಮ್ಗೇನು ಆರೋಗ್ಯ ಬೇಕೋ ಅದನ್ನ ನೀಡ್ತಾರೆ.
ಅದಕ್ಕೆ ಅದೇ ಥರ ವಿಷ್ಣುಮೂರ್ತಿ ಅಲಂಕಾರ ಪ್ರಿಯರು, ಆಮೇಲೆ ಶಿವ ಅಭಿಷೇಕ ಪ್ರಿಯರು, ಆ ಥರ ಇರುತ್ತೆ. ಇವಾಗ ಸೂರ್ಯ ನಮಸ್ಕಾರಗಳು, ಗುರು ನಮಸ್ಕಾರಗಳು, ಆಮೇಲೆ ಅದಕ್ಕೆ ಮುಂಚೆ ಸ್ವಲ್ಪ ಬಾಡಿ ಸ್ಟ್ರಾಂಗ್ ಆಗೋದಕ್ಕೆ ನಾಡಿ ಶುದ್ಧಿ ಅಂತ ನೀವು ಮಾಡಿಕೊಂಡ್ರೆ ಈ ಶರೀರ ಚೆನ್ನಾಗಿರುತ್ತೆ, ಅದರ ಮೇಲೆ ಇರೋ 4 ಕೋಶಗಳು ಚೆನ್ನಾಗಿ ಅರ್ಥ ಆಗ್ತವೆ. ಪ್ರಾಣಾಯಾಮ ಕೋಶಕ್ಕೆ ಪ್ರಾಣಾಯಾಮ ಮಾಡ್ತಾ ಇದ್ದೀರಲ್ವ, ಪ್ರಾಣಾಯಾಮ ಆಮೇಲೆ ಆಸನಗಳು ಎರಡೂ ಮಾಡಿದರೆ ಮನೋನ್ಮಯ ಕೋಶ ಚೆನ್ನಾಗಿದೆ ಅಲ್ವಾ?
ಹೌದು.
ಈ ಮೂರು ಚೆನ್ನಾಗಿದ್ರೆ ಜ್ಞಾನ ಬಂತಲ್ವ? ಜ್ಞಾನ ವಿಜ್ಞಾನ ಅಂದ್ರೇನು? ಜ್ಞಾನನ ಪ್ರಾಕ್ಟಿಕಲ್ ಆಗಿ ತೋರಿಸೋದೇನೆ ವಿಜ್ಞಾನ. ಸುಮ್ಮನೆ ಜ್ಞಾನ ಇದ್ರೆ ಸಾಲದು ಸರ್, ಮಾಡಬೇಕು. ಯಾವಾಗ ಮಾಡ್ತಿರೋ ಆಮೇಲೆ ಫಲಿತ ಸಿಕ್ಕುತ್ತೋ ಅದು ವಿಜ್ಞಾನ ಅಂತಾರೆ. ಇದು 4 ಲೇಯರ್ಸು ಆದಮೇಲೆ ಆನಂದ ಸಿಕ್ಬಿಡುತ್ತೆ, ಆನಂದಮಯ ಕೋಶ ಅದು ಬೇಕು. ಆನಂದಮಯ ಕೋಶಕ್ಕೆ ಹೋಗಬೇಕು. ಅದು ಹೋಗ್ಬೇಕಂದ್ರೆ ಆಸನಗಳು ಆಗಬೇಕು. ಆಸನಗಳು ಹಾಕಿದರೆ ನೀವು ಕೂತ್ಕೊಂಡು ಮಾಡೋ ಶಕ್ತಿ ಬರುತ್ತೆ. ನೀವು ಸರಿಯಾಗಿ ಒಂದು 10 ನಿಮಿಷ ಸರಿಯಾಗಿ ಕೂತ್ಕೊಳ್ಳೋಕೆ ಆಗಲ್ಲ ಅಂದರೆ ಇನ್ನೇನು ಸಾಧನೆ ಆಗುತ್ತೆ ಸರ್?
ಸೊ ಅಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ ದೇಹದಲ್ಲಿ.
ತೊಂದರೆ ಇದೆ ಅಂತ ಅರ್ಥ. ಅದಕ್ಕೆ ನೀವು ಸರಿಯಾಗಿ ಆಹಾರ ವಿಹಾರಗಳು ಕರೆಕ್ಟಾಗಿರ್ಬೇಕು. ಎಷ್ಟು ತಿನ್ನಬೇಕೋ ಅಷ್ಟು ತಿನ್ನಿ, ಕರೆಕ್ಟಾಗಿ ನಿಮಗೆ ಶಕ್ತಿ ಇರೋ ಆಹಾರ ತಿನ್ನಿ ಅಲ್ವಾ ಸರ್? ಆವಾಗ ಈ ಶರೀರ ಚೆನ್ನಾಗಾಗಿ ಈ ಆಸನಗಳ ಜೊತೆಯಲ್ಲಿ, ಈ ಪ್ರಾಣಾಯಾಮಗಳ ಜೊತೆಯಲ್ಲಿ, ಆ ಬಂಧಗಳ ಜೊತೆಯಲ್ಲಿ, ಮುಂದೆ ಮುಂದೆ ಚಕ್ರ ಮೆಡಿಟೇಷನ್ ಜೊತೆಯಲ್ಲಿ ಇದೆಲ್ಲ ಮಾಡ್ತಾ ಇದ್ದರೆ ನಿಮ್ಮ ಶರೀರ ಅದ್ಭುತವಾಗಿ ಒಂದು ರೋಗ ಇಲ್ಲದೇನೆ ಬದುಕ್ಬೋದು. ಅದು ಇವತ್ತು ತೋರಿಸ್ತೀನಿ. ಓಕೆ ಸರ್, ನಮಸ್ಕಾರ.